ಸಿಎಂ ಅಂತ ಹೇಳಿದ್ದಾರೆ.
ಕೆಲವೇ ಕ್ಷಣದಲ್ಲಿ.
ಯಾಕೆ, ಅವ್ರು ಫೋನ್ ಮಾಡಿ ಹೇಳಿದ್ರಂತ?
ಅಲ್ಲ ಸರ್, ಇವತ್ತು ಹೇಳಿದ್ರೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಈಗ ಇಷ್ಟು ಈಗಷ್ಟೇ ಸುದ್ದಿಗೋಷ್ಠಿಲಿ.
ಅಲ್ರಿ, ವಿಜಯೇಂದ್ರಗೆ ಉತ್ತರ ಕೊಡಕ್ಕ ಮಧು ಬಂಗಾರಪ್ಪ ಇರೋದಿಲ್ಲ.
ಅಲ್ಲ ಸರ್, ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಅವ್ರೇನೋ ಹೇಳ್ತಾರೆ ಅಂದ್ರೆ ಹುಚ್ಚಿರ್ತಾರೆ. ನನಗೇನು ತಲೆ ಕೆಟ್ಟಿದೆ ನನಗೆ? ಸಿಎಂ ಅವ್ರ ನಿರ್ಧಾರ ಅದು. ಅವ್ರು ಹೇಳಿದ ತಕ್ಷಣ ಅದಕ್ಕೆಲ್ಲ ಪ್ರಕ್ರಿಯೆ ಕೊಟ್ಟ ಅಭ್ಯಾಸ ಇದೆ.
ಸರ್, ಸೈಟ್ ಕೊಟ್ಟಿರೋದ್ರಿಂದ ಪ್ರೂವ್ ಆಗಿದೆ, ಅದಕ್ಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು.
ಕೊಡಬೇಕು ಅನ್ನೋದು ಬೇರೆ, ಕೊಡ್ತಾರೆ ಅನ್ನೋದು ಬೇರೆ. ಕೊಡಬೇಕು, ಕೊಡ್ತಾರೆ ಅನ್ನೋದು ಬೇರೆ ಬೇರೆ.
ಏ, ತನಿಖೆ ಆಗ್ತದೆ ಬಿಡ್ರಿ, ಆಮೇಲೆ ನೋಡೋಣ. ಕೊಡ್ಬೇಕು ಬೇಡಬೇಕಂತ ಆಮೇಲೆ ಹೇಳ್ತಾರೆ.
ಸಿಎಂ ಅಂತ ಹೇಳಿದ್ದಾರೆ.
ಕೆಲವೇ ಕ್ಷಣದಲ್ಲಿ.
ಯಾಕೆ, ಅವ್ರು ಫೋನ್ ಮಾಡಿ ಹೇಳಿದ್ರಂತ?
ಅಲ್ಲ ಸರ್, ಇವತ್ತು ಹೇಳಿದ್ರೆ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ಈಗ ಇಷ್ಟು ಈಗಷ್ಟೇ ಸುದ್ದಿಗೋಷ್ಠಿಲಿ.
ಅಲ್ರಿ, ವಿಜಯೇಂದ್ರಗೆ ಉತ್ತರ ಕೊಡಕ್ಕ ಮಧು ಬಂಗಾರಪ್ಪ ಇರೋದಿಲ್ಲ.
ಅಲ್ಲ ಸರ್, ನೀವು ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಅಲ್ಲ, ಅವ್ರೇನೋ ಹೇಳ್ತಾರೆ ಅಂದ್ರೆ ಹುಚ್ಚಿರ್ತಾರೆ. ನನಗೇನು ತಲೆ ಕೆಟ್ಟಿದೆ ನನಗೆ? ಸಿಎಂ ಅವ್ರ ನಿರ್ಧಾರ ಅದು. ಅವ್ರು ಹೇಳಿದ ತಕ್ಷಣ ಅದಕ್ಕೆಲ್ಲ ಪ್ರಕ್ರಿಯೆ ಕೊಟ್ಟ ಅಭ್ಯಾಸ ಇದೆ.
ಸರ್, ಸೈಟ್ ಕೊಟ್ಟಿರೋದ್ರಿಂದ ಪ್ರೂವ್ ಆಗಿದೆ, ಅದಕ್ಕೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು.
ಕೊಡಬೇಕು ಅನ್ನೋದು ಬೇರೆ, ಕೊಡ್ತಾರೆ ಅನ್ನೋದು ಬೇರೆ. ಕೊಡಬೇಕು, ಕೊಡ್ತಾರೆ ಅನ್ನೋದು ಬೇರೆ ಬೇರೆ.
ಏ, ತನಿಖೆ ಆಗ್ತದೆ ಬಿಡ್ರಿ, ಆಮೇಲೆ ನೋಡೋಣ. ಕೊಡ್ಬೇಕು ಬೇಡಬೇಕಂತ ಆಮೇಲೆ ಹೇಳ್ತಾರೆ.